ನಮಸ್ಕಾರ ಪ್ರೀತಿಯ ಸ್ನೇಹಿತರೆ, ನಾನು ನಿಮ್ಮ ವಿಕ್ರಮ್ Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಹೊಸ ಪ್ರಾಜೆಕ್ಟ್ ನಿಮ್ಮ ಮುಂದೆ ತಂದಿದ್ದೀನಿ. ತುಂಬಾ ಕಡಿಮೆ ಬೆಲೆಯಲ್ಲಿ ಈ ಪ್ರಾಪರ್ಟಿ ಇರುತ್ತೆ. ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಪರ್ಸನ್ ಒಂದು ಅರ್ಧ ಸೈಟ್ ಅಂತೂ ಖಂಡಿತ ಮಾಡ್ಕೋಬಹುದು. ಪ್ರೈಸ್ ಬಂದು ಕೇವಲ ಐದು ಲಕ್ಷಕ್ಕೆ ಟ್ವೆಂಟಿ ತರ್ಟಿ ಕೊಡ್ತಾ ಇದೀವಿ. ಅದರಲ್ಲಿ ಜಸ್ಟ್ ನಿಮ್ಮ ಹತ್ರ ಎರಡು ಲಕ್ಷ ಇದ್ರೆ ಬನ್ನಿ, ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ. ಮಿಕ್ಕಿದ್ದು ಒನ್ ಇಯರ್ ಇನ್ಸ್ಟಾಲ್ಮೆಂಟ್ ಕೊಡ್ತೀನಿ, ಅದು ಜೀರೋ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ. ಬನ್ನಿ, ಲೊಕೇಶನ್ ನೋಡಿ ತೋರಿಸ್ಕೊಡ್ತೀನಿ. ನಾವಿವಾಗ ಗೊರಗುಂಟೆಪಾಳ್ಯ ಹತ್ರ ಇದೀವಿ. ಜಸ್ಟ್ ಇಲ್ಲಿಂದ ಕೇವಲ ತರ್ಟಿ ಮಿನಿಟ್ಸ್ ಅಲ್ಲಿ ನಾವು ಲೇಔಟ್ಗೆ ರೀಚ್ ಆಗ್ತೀವಿ. ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನಾವೀಗ ನೆಲಮಂಗಲದಿಂದ ಡೈರೆಕ್ಟ್ ಆಗಿ ದೊಡ್ಡಬಳ್ಳಾಪುರ ರೋಡ್ಗೆ ಬಂದಿದ್ದೀವಿ. ಈಗ ಮುದ್ದಿಚಿಕ್ಕನಹಳ್ಳಿ ಬೋರ್ಡ್ ಇದೆ ನೋಡಿ, ಇಲ್ಲಿಂದ ಜಸ್ಟ್ ಹೈವೇ ಇಂದ ಎರಡೂವರೆ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ನಮ್ಮ ಲೇಔಟ್ ಬರುತ್ತೆ. ಈ ರೋಡ್ ಬಂದು ಡೈರೆಕ್ಟ್ ಆಗಿ ದೊಡ್ಡಬಳ್ಳಾಪುರ್ಗೆ ಹೋಗುತ್ತೆ, ಹಾಗೆ ಏರ್ಪೋರ್ಟ್ ರೋಡ್ಗೂ ಕನೆಕ್ಟಿವಿಟಿ ಇದೆ ತುಂಬಾ. ನಾವು ಇವಾಗ ಲೇಔಟ್ ಅಲ್ಲಿ ಬಂದಿದ್ದೀವಿ. ಇದು ಬಂದು ಬೈರ್ನಾಯಕನಹಳ್ಳಿಯಲ್ಲಿ ಇರುವಂತ ಪ್ರಾಜೆಕ್ಟು. ನೋಡ್ತಾ ಇರ್ಬೋದು, ಹಿಂದ್ಗಡೆ ಮನೆ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನೀವು ಇಮಿಡಿಯೇಟ್ ಕನ್ಸ್ಟ್ರಕ್ಷನ್ ಮಾಡ್ಕೊಳ್ಳೋದಕ್ಕೆ ಪ್ರತಿಯೊಂದು ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ. ಇಲ್ಲಿ ಹತ್ತಿರದಲ್ಲಿ ಬೈರ್ನಾಯಕನಹಳ್ಳಿ ರೈಲ್ವೆ ಸ್ಟೇಷನ್ ಇದೆ, ಹಾಗೆ ಶಿವಕುಮಾರ್ ಸ್ವಾಮೀಜಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮತ್ತೆ ಗೌರ್ಮೆಂಟ್ ಸ್ಕೂಲ್ಸ್ ಆಗಲಿ ಪ್ರತಿಯೊಂದು ಅನುಕೂಲ ಇರುವಂತ ಜಾಗ. ಮಿಸ್ ಮಾಡ್ಕೋಬೇಡಿ. ಜಸ್ಟ್ ಟೂ ಲ್ಯಾಕ್ಸ್ ನಿಮ್ಮ ಹತ್ರ ಇದ್ರೆ ತಗೊಂಡ್ ಬನ್ನಿ, ನಾಳೆನೇ ರಿಜಿಸ್ಟರ್ ಮಾಡ್ಕೊಡ್ತೀನಿ. ರಿಮೈನಿಂಗ್ ಒಂದು ವರ್ಷ ನಿಮಗೆ ಈಸಿ ಇನ್ಸ್ಟಾಲ್ಮೆಂಟಲ್ಲಿ ಇ ಎಮ್ ಐ ಮಾಡ್ಕೊಡ್ತೀನಿ, ಅದು ಜೀರೋ ಪರ್ಸೆಂಟ್ ಇಂಟ್ರೆಸ್ಟಲ್ಲಿ. ಮಿಸ್ ಮಾಡ್ಕೊಳ್ದೆ ಮತ್ತೆ ನೀವು ಈ ಸೈಟ್ನ ಸ್ವಂತ ಮಾಡ್ಕೊಳ್ಳೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ನಾವು ಒಂದು ಮಿಡ್ಲ್ ಕ್ಲಾಸ್ಗೆ ಏನಾದರೂ ಒಂದು ಬೆಸ್ಟ್ ಆಫರ್ ಕೊಡಬೇಕು, ಪ್ರತಿಯೊಬ್ಬರು ಒಂದು ಅರ್ಧ ಸೈಟ್ ಆದರೂ ತಗೋಬೇಕಂತ ನಾವು ಯೋಚನೆ ಮಾಡಿ ಈ ಹೊಸ ಕಾನ್ಸೆಪ್ಟ್ನ ನಿಮ್ಮ ಮುಂದೆ ತಂದಿದ್ದೀವಿ. ಬನ್ನಿ, ಮಿಸ್ ಮಾಡಬೇಡಿ. ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಫ್ರೀ ಸೈಟ್ ವಿಸಿಟ್ ಮಾಡಿ. ನಮಸ್ಕಾರ.